ಎಲ್ಲರಿಗೂ ನಮಸ್ಕಾರ. ಎಸ್ ಎಲ್ ಭೈರಪ್ಪ ಅವರ ಪರ್ವ ಕಾದಂಬರಿಯನ್ನು ಮುಂದುವರಿಸೋಣ. ರಾಜ್ಯಸಭೆಯಲ್ಲಿ ಕರ್ಣ ಏನು ಮಾತಾಡ್ಲಿಕ್ಕಾಗದೆ ಸುಮ್ಮನೆ ಕೂತ್ಕೊಂಡು ಎದ್ದು ಬರ್ತಾನೆ. ಅಂದರೆ ಕೃಷ್ಣನ ದೌತ್ಯ ನಡೆಯುವಂಥ ಸಮಯದಲ್ಲಿ ಅವನಿಗೆ ಏನು ಮಾತಾಡೋಕ್ಕೂ ತೋಚೋದಿಲ್ಲ. ಏಕೆಂದರೆ ತಾನೇನೆ ಪಾಂಡವರ ಅಗ್ರಜ ಅನ್ನೋ ವಿಚಾರ ಅವನಿಗೆ ಗೊತ್ತಾಗಿರುತ್ತೆ. ಮನಸ್ಸು ಕೂಡ ಕಲಕಿ ಹೋಗಿರುತ್ತೆ. ಇಷ್ಟು ದಿನ ಗೊತ್ತಾಗದೇ ಇರೋದು ಇವಾಗ ಗೊತ್ತಾಗಿರೋದು ಅವನ ಮನಸ್ಸಿಗೆ ಬಹಳ ಹಿಂಸೆ ಕೊಡ್ತಾ ಇರುತ್ತೆ. ಮರುದಿನ ಬೆಳಗ್ಗೆ ಬೇಗ ಎದ್ದು ಮತ್ತೆ ತನ್ನ ಮಾಮೂಲಿ ಕೆಲಸಕ್ಕೆ ಹೋಗ್ತಾನೆ. ನದಿಗೆ ಹೋಗ್ಬಿಟ್ಟು ಸ್ನಾನ ಮಾಡಿ ಅಲ್ಲಿ ಸೂರ್ಯದೇವನಿಗೆ ಅರ್ಘ್ಯವನ್ನು ಕೊಡಬೇಕು ಅಂತ ಅಂದ್ಕೊಳ್ತಾನೆ. ಆ ಸಮಯಕ್ಕೆ ಸರಿಯಾಗಿ ಅಲ್ಲಿ ಕುಂತಿ ಬಂದು ನಿಂತ್ಕೊತಾಳೆ. ಆಕೆಯನ್ನು ನೋಡಿದಾಗ ಆಕೆ ತಾನು ಒಂದೇ ರೀತಿ ಇರೋದು, ತನ್ನದರ ಮೂಲ ರೂಪ ಆಕೆ ಅನ್ನೋದು ಅವನಿಗೆ ಗೊತ್ತಾಗುತ್ತೆ. ಜೊತೆಗೆ ಈಕೆ ನಾನು ಇದುವರೆಗೂ ನೋಡೇ ಇರ್ಲಿಲ್ವಲ್ಲ ಅಂತಲೂ ಅವನ ಮನಸ್ಸಿಗೆ ಅನ್ಸುತ್ತೆ. ಆಕೆ ಹೇಳ್ತಾಳೆ, ಕರ್ಣ, ಕೃಷ್ಣ ನಿನ್ನ ಕೈಯಲ್ಲಿ ಎಲ್ಲವನ್ನೂ ಹೇಳಿದ್ದಾನೆ ಅಂದಾಗ ಇಲ್ಲಿಗೆ ಬಂದು ನನ್ನನ್ನು ಹೀಗೆ ಕಾಣು ಅಂತ ಅವನೇ ಹೇಳಿ ಕಳಿಸಿದ್ನಾ ಅಂತ ಕರ್ಣ ಕೇಳ್ತಾನೆ. ಕುಂತಿಗೆ ತಕ್ಷಣಕ್ಕೆ ಏನು ಉತ್ತರ ಹೇಳೋದು ಅಂತ ತೋಚೋದಿಲ್ಲ. ಒಂದೆರಡು ಕ್ಷಣದ ನಂತರ ಹೇಳ್ತಾಳೆ, ಇಲ್ಲ ನಾನೇ ಬಂದೆ ಅಂತೇಳಿ ಹೇಳ್ತಾಳೆ. ಕರ್ಣನಿಗೆ ಒಂದು ರೀತಿಯ ಸಮಾಧಾನ ಅನ್ಸುತ್ತೆ. ಯಾಕೆ ಬಂದೆ ಅಂತ ಕೇಳೋ ಮನಸ್ಸು ಬರೋದಿಲ್ಲ ಅವಳಿಗೆ. ತಾನಾಗೆ ಏನು ಮಾತಾಡಬೇಕು ಅಂತಲೂ ತಿಳಿಯೋದಿಲ್ಲ. ಕೂತ್ಕೋ ಅಂತ ಹೇಳ್ಬಿಟ್ಟು ಅವನು ಮರಳಿನ ಮೇಲ್ಗಡೆ ಕೂತ್ಕೊಂತಾನೆ. ಒಂದು ಮಾರು ದೂರದಲ್ಲಿ ಆಕೆ ಕೂತ್ಕೊಂತಾಳೆ. ನಾಯಿ ಈಗ ಗುರುಗುಟ್ಟೋದನ್ನ ನಿಲ್ಸಿರುತ್ತೆ. ಹೋಗಿ ಮರದ ಹೊಟ್ಟಿನಲ್ಲಿ ಮಾಡ್ಕೊಂಡಿದ್ದ ಜಾಗಕ್ಕೆ ಎದೆ ಕೊಟ್ಟು ಅದು ತನ್ನ ಪಾಡಕ್ಕೆ ತಾನು ಮಲ್ಕೊಳ್ಳುತ್ತೆ. ಕುಂತಿ ಹೇಳ್ತಾಳೆ, ನೋಡು, ಎಷ್ಟು ವರ್ಷ ಕಳೆದ್ರು ನೀನು ನನ್ನ ಮಗನೇನೆ, ಪಾಂಡವರು ನಿನ್ನ ತಮ್ಮಂದ್ರೇನೆ ಅಂತಾಳೆ. ಕರ್ಣನಿಗೆ ತಕ್ಷಣ ಉತ್ತರ ಹೊಳೆಯೋದಿಲ್ಲ. ಏನು ಈ ಮಾತಿನ ಅರ್ಥ ಅಂತ ಯೋಚಿಸ್ತಿರ್ಬೇಕಾದ್ರೆ ಕುಂತಿ ಮತ್ತೆ ಹೇಳ್ತಾಳೆ, ನೋಡು, ನಿನ್ನ ಸ್ಥಾನ ಸದ್ಯಕ್ಕೆ ಹಸ್ತಿನಾವತಿ ಅಲ್ಲ, ಉಪಪ್ಲಾವ್ಯ. ಬಾ ಹೋಗೋಣ. ದುರ್ಯೋಧನ ರಾಜ್ಯವನ್ನು ಕೊಟ್ರೆ ನೀನೇ ಇಂದ್ರಪ್ರಸ್ಥದ ಅರಸು, ಇಲ್ಲದೆ ಇದ್ರೆ ಪಾಂಡವರ ಸೇನಾಪತಿ ಆಗು ಅಂತೇಳಿ ಹೇಳ್ತಾಳೆ. ಆರ್ಯೆ, ಇದಕ್ಕೆ ದ್ರೌಪದಿ ಒಪ್ತಾಳ ಅಂತ ಕರ್ಣ ಕೇಳ್ತಾನೆ. ಯಾಕೆ ಅಡ್ಡಿ ಬರ್ತಾಳೆ ಅಂತ ಆಕೆ ಕೇಳಿದಾಗ, ಪಾಂಡವರೆಲ್ಲರಿಗೂ ಹೆಂಡತಿಯಾದ ಅವಳು ಈಗ ನನ್ನನ್ನು ಕೂಡ ತನ್ನ ಜ್ಯೇಷ್ಠ ಪತಿ ಅಂತ ಭಾವಿಸಿ ನಡೀತಾಳ, ಅದು ನಿಮ್ಮ ಬಲವಂತಕ್ಕಲ್ಲ, ಸ್ವಸಂತೋಷದಿಂದ ಅಂತ ಕೇಳ್ತಾನೆ. ಕುಂತಿಗೆ ಒಂದು ಕ್ಷಣ ಏನು ಹೇಳಕ್ಕೂ ತೋಚಲ್ಲ. ತಲೆ ಎತ್ತಿ ಅವನ ಮುಖವನ್ನ ನೋಡ್ತಾಳೆ. ಅವನ ದೃಷ್ಟಿ ದೃಢವಾಗೇ ಇರುತ್ತೆ. ಹಾಗೆ ಇವಳ ನೋಟನು ಕೂಡ ಗಡಸಾಗತ್ತೆ. ಕರ್ಣ, ನನ್ನ ಐವರು ಮಕ್ಕಳಲ್ಲಿ ಯಾರು ಪರಹೆಂಗಸಿನ ವಿಷಯದಲ್ಲಿ ಹೀಗೆ ನಡ್ಕೊಳ್ದೇ ಇರೋ ಹಾಗೆ, ಮಾತು ಕೂಡ ಆಡದೆ ಇರೋ ಹಾಗೆ ನಾನು ಎಚ್ಚರ ವಹಿಸಿ ಸಾಕಿದ್ದೆ. ನೀನು ಕೂಡ ನನ್ನ ಪಾಲನೆಯಲ್ಲಿ ಬೆಳೆದಿದ್ರೆ ತಕ್ಕ ರೀತಿಯಲ್ಲಿ ಕಲಿಸ್ತಿದ್ದೆ. ದುರ್ಯೋಧನಾದಿಗಳ ಜೊತೆಯಲ್ಲಿ ಬಿದ್ದು ನಿನಗೆ ಹೀನ ಸಂಸ್ಕಾರ ಬಂದಿದೆ ಅಂತ ಹೇಳ್ತಾಳೆ. ಅವನ ದೃಷ್ಟಿ ಮತ್ತಷ್ಟು ದೃಢ ಆಗತ್ತೆ. ಅವನು ಹೇಳ್ತಾನೆ, ನಿನ್ನ ಸೊಸೆ ಮೇಲೆ ಕಣ್ಣು ಹಾಕಿದ್ದೀನಿ ಅಂತ ತಕ್ಷಣ ಕೆರಳ್ಬಿಟ್ಯಾ?
ಅರವತ್ತೈದು ವರ್ಷದ ಮುದುಕ ನಾನು, ಮನೆ ತುಂಬ ಮಕ್ಕಳು ಇದ್ದಾರೆ, ಮೊಮ್ಮಕ್ಕಳು ಇದ್ದಾರೆ. ಕ್ಷತ್ರಿಯರ ಸಹವಾಸದ ಚಾಳಿ ಆಳೋ ಶಕ್ತಿಗಿಂತ ಹೆಚ್ಚು ಜನ ಹೆಂಡರು ಬೇರೆ ಇದ್ದಾರೆ. ನನ್ನ ಮಾತಿನ ಅರ್ಥ ಏನು ಅಂತ ನಿಂಗೆ ಅರ್ಥ ಆಗ್ಲಿಲ್ಲ. ನೀನು ಹೇಳ್ದೆ ಅಂತ ಹೇಳ್ಬಿಟ್ಟು ನಿನ್ನ ಮಕ್ಕಳು ನನ್ನನ್ನು ಅಣ್ಣ ಅಂತ ಒಪ್ಪಬಹುದು ಅಥವಾ ಸಹಿಸ್ಕೊಳ್ಳಬಹುದು. ಹೊರಗಿನವಳಾಗಿ ಬಂದು ನಿನ್ನ ಮಕ್ಕಳ ಮನೆಯನ್ನು ಕಟ್ಟಿರೋ ಆಕೆ ನಾನು ಹಿರಿಯನಾಗಿ ಸಿಂಹಾಸನದ ಮೇಲೆ ಕೂರೋದನ್ನ ಮತ್ತು ಯಜಮಾನಿಕೆ ಮಾಡ್ಕೊಳ್ಳೋದನ್ನ ಒಪ್ಕೋತಾಳ? ಈ ಥರ ನಾನು ಕೇಳಿದ್ದು. ನನ್ನ ಅನುಭವದಲ್ಲಿ ಬೇರೆ ನೆಲದಲ್ಲಿ ಆಗಿರುವಂತೆ ಅವಳದು ಬೇರೆನೇ ಆಗಿದೆ. ಈ ಥರ ಐವರದ್ದು ಕೂಡ ಬೇರೆ ಬೇರೆನೆ. ಇನ್ನು ನನ್ನ ಹೆಂಡ್ರು, ಮಕ್ಕಳು, ಮೊಮ್ಮಕ್ಕಳ ಅನುಭವ ಇವನ್ನೆಲ್ಲ ಒಟ್ಟಿಗೆ ನೆನೆಸಿ ಅಗೆದು ತುಳಿದು ಕಲಸಿ ಮತ್ತೆ ಹೊಸ ರೀತಿಯ ಕಟ್ಟಡ ಕಟ್ಟಡೋದಕ್ಕೆ ಸಾಧ್ಯ ಇಲ್ಲ ಅಂತ ಕರ್ಣ ಹೇಳ್ತಾನೆ. ಕುಂತಿ ಸುಮ್ಮನಾಗ್ತಾಳೆ. ಸ್ವಲ್ಪ ಹೊತ್ತು ಅಲ್ಲೆಲ್ಲ ಸ್ಮಶಾನ ಮೌನ ಬಡಿತಾ ಇರುತ್ತೆ. ಸೂಲಂಗಿ ಎಲೆಗಳ ಮೇಲೆ ಕೂತಿದ್ದಂತಹ ಚಳಿ ಆಗ ತಾನೇ ಬಿದ್ದಂತಹ ಸೂರ್ಯನ ಕಿರಣಗಳಲ್ಲಿ ಎದ್ದು ಕಾಣಿಸ್ತಾ ಇರುತ್ತೆ. ಕರ್ಣ ಕೇಳ್ತಾನೆ, ಇದು ಸೂತಘಟ್ಟ, ಸೂರ್ಯ ಹುಟ್ಟಿದೆ, ರಥ ಕೆಲಸಕ್ಕೆ ಜನ ಬರೋ ಹೊತ್ತು ಆಗಿದೆ. ನಾನು ನೀನು ಮಾತಾಡ್ತಾ ಕೂರೋದನ್ನ ಜನ ನೋಡಿದ್ರೆ ಅನಾವಶ್ಯಕವಾಗಿ ಊಹಾಪೋಹ ಹುಟ್ಟಬಹುದು. ಇನ್ನೇನಾದ್ರೂ ಹೇಳೋದಿದ್ಯಾ? ಇದ್ರೆ ಬೇಗ ಹೇಳು ಅಂತಾನೆ. ಕುಂತಿ ನೆಲವನ್ನೇ ನೋಡ್ತಾ ಕೂತಿರ್ತಾಳೆ. ಅವನ ಆತುರ ಅವಳಿಗೂ ನಿಜ ಅನ್ಸುತ್ತೆ. ಆದ್ರೆ ಮಾತು ಹೊಳಿದೆ ಹೆಣಗ್ತಾಳೆ. ನದಿ ಎದುರು ದಂಡೆಯ ಗಿಡದ ಮೇಲಿಂದ ಒಂದು ಹಕ್ಕಿ ಕುಹು ಕುಹು ಅಂತ ಕೂಗಿದಾಗ ಒಂದು ಮಾತು ಹೊರಬರುತ್ತೆ. ಯುದ್ಧದಲ್ಲಿ ನನ್ನ ಐದು ಜನ ಮಕ್ಕಳನ್ನು ನೀನು ಕಾಪಾಡಬೇಕು. ಅದರಲ್ಲೂ ಅರ್ಜುನ ಅಂದ್ರೆ ನಿನಗೆ ಮಹಾಕ್ರೋಧ ಇದೆ. ಅವನನ್ನ ಕೊಲ್ಲೋದಾಗಿ ನೀನು ಹಲವು ಸಲ ಆಣೆ ಮಾಡಿದೀಯಂತೆ ಅಂತಾಳೆ. ಆಗ ಕರ್ಣ ಹೇಳ್ತಾನೆ, ನನ್ನ ಮೇಲೆ ಅವನಿಗೂ ಅಷ್ಟೇ ಕ್ರೋಧ ಇದೆ. ನನ್ನನ್ನ ಕೊಲ್ಲೋದಾಗಿ ಅವನು ಅದಕ್ಕಿಂತ ಹೆಚ್ಚು ಸಲ ಆಣೆ ಮಾಡಿದ್ದಾನೆ. ಮಗು ಅರ್ಜುನ, ಕರ್ಣ ನಿನಗೆ ಹಿರಿಯಣ್ಣ ಆಗಬೇಕು. ಯುದ್ಧದಲ್ಲಿ ಅವನ ಜೀವನದ ರಕ್ಷಣೆ ನಿನ್ನ ಕರ್ತವ್ಯ ಅಂತ ನೀನು ಅವನಿಗೆ ಹೇಳ್ತೀಯಾ? ಹಾಗೇನೆ ಇದೇ ರೀತಿ ಉಳಿದ ನಾಲ್ವರಿಗೂ ಆಜ್ಞಾಪನೆ ಮಾಡಿದೀಯಾ ಅಂತ ಕರ್ಣ ಕೇಳ್ತಾನೆ. ಕುಂತಿ ಮನಸ್ಸಿಗೆ ಎಡವಿದ ಹಾಗಾಗತ್ತೆ. ಹೌದಲ್ವಾ, ತಾನು ಹೀಗೆ ಯೋಚನೆ ಮಾಡೇ ಇರ್ಲಿಲ್ವಲ್ಲ ಅನ್ನೋ ವಿಸ್ಮಯದ ಜೊತೆಗೇನೆ ತನಗೆ ತಿಳಿಯದ ರೀತಿಯಲ್ಲಿ ಒಂದು ರೀತಿಯ ಕಳವಳ ಉಂಟಾಗತ್ತೆ. ತನ್ನ ಮನಸ್ಸಿನ ಶಕ್ತಿಯನ್ನೆಲ್ಲ ಕ್ರೋಢೀಕರಿಸ್ಕೊಂಡು ಹೇಳ್ತಾಳೆ, ನೀನು ಸುಮ್ಮನೆ ನನ್ನ ಜೊತೆಗೆ ಬಂದ್ಬಿಡು. ಸಹೋದರರು ಒಬ್ಬರ ಮೇಲೆ ಒಬ್ಬರು ಯುದ್ಧ ಮಾಡೋ ಪ್ರಸಂಗವೇ ಬೇಡ. ನೀನು ದುರ್ಯೋಧನನ ಮೇಲೂ ಯುದ್ಧ ಮಾಡಬೇಡ, ಅವ್ರು ಮಾಡ್ತಾರೆ ಅಂತ ಹೇಳ್ತಾಳೆ. ಆಗ ಕರ್ಣ ಹೇಳ್ತಾನೆ, ಆರ್ಯೆ, ನೀನು ನನ್ನ ಪ್ರಶ್ನೆಗೆ ಉತ್ತರ ಹೇಳಲಿಲ್ಲ, ಬರೀ ಸ್ಪಷ್ಟವಾಗಿ ಹೇಳಿದ್ಯಾ. ಇನ್ನು ಬಿಚ್ಚು ಮಾತಲ್ಲಿ ಬಯಸೋ ನನ್ನ ಬುದ್ಧಿನೇ ಮಂದ. ಬರೀ ಹೆತ್ತದ್ರಿಂದ ಮಾತೃತ್ವ ಪುತೃತ್ವ ಅನ್ನೋದು ಸಿದ್ಧಿಸೋದಿಲ್ಲ. ಹೇಲು ಉಚ್ಚೆ ಬಾಚಿ ಹಾಲು ಉಡಿಸಿ ಹೊಡೆದು ಸಿಹಿ ಮಾತಾಡಿ ಈ ಸಂಬಂಧ ದೃಢ ಆಗೋಕೆ ಅದೆಷ್ಟು ವರ್ಷಗಳ ಪರಸ್ಪರ ಭಾವದಾನ ಬೇಕು ಅಲ್ವಾ? ಆ ಐವರಲ್ಲಿ ನಿನಗೆ ಮಾತೃತ್ವ ಅನ್ನೋದು ಬೆಳ್ಕೊಂಡಿದೆ. ಅವರ ಸಲುವಾಗಿ ಅವರನ್ನ ನಿನಗೆ ಕೇಳಲಾರೆ. ಅಷ್ಟು ಮಾತ್ರ ಅಲ್ಲ, ಆ ಕರ್ಣ ನಿಮ್ಮ ಹಿರಿಯಣ್ಣ ಅಂತ ಹೇಳ್ಬಿಟ್ಟು ಯುದ್ಧ ಮುಗಿಯೋಕೆ ಮುನ್ನ ನೀನು ಅವ್ರಿಗೆ ಹೇಳೋದೂ ಇಲ್ಲ. ಯಾಕೆಂದ್ರೆ ನಿನ್ನ ಹಿರಿಯ ಮಗನ ಸ್ವಭಾವ ನಿನಗೂ ಗೊತ್ತಿದೆ. ಸನಾತನ ಧರ್ಮ ಸಂಬಂಧಕ್ಕೆ ಅವನು ಅತಿ ಬೆಲೆ ಕೊಡ್ತಾನೆ. ನಿನ್ನ ಇತರ ಮಕ್ಕಳು ಸ್ವಲ್ಪ ಹಾಗೇನೇನೆ, ಭೀಮನನ್ ಬಿಟ್ಟು. ಭೀಷ್ಮ ವಿದುರರ ಪಾದಗಳನ್ನ ತಬ್ಬಿ ನಮಸ್ಕರಿಸ್ತಾರಲ್ವ ಅವರು. ಕರ್ಣನ ಸಂಬಂಧ ಹೀಗೆ ಅಂತ ತಿಳಿದು ಅವರು ಯುದ್ಧನೇ ಬೇಡ ಅಂತ ನಿಶ್ಚಯಿಸಿ ನಿರ್ವೃತ್ತರಾಗ್ತಾರ. ಆದ್ರಿಂದ ನೀನು ಅದನ್ನು ಹೇಳೋದಿಲ್ಲ ಅಲ್ವಾ, ನನಗೆ ಗೊತ್ತು ಅಂತ ಕರ್ಣ ಹೇಳ್ತಾನೆ. ಕುಂತಿ ಈಗ ತಲೆ ತಗ್ಗಿಸ್ಕೊಂಡು ಕೂತಿರ್ತಾಳೆ. ಅವನಿಗೆ ಉತ್ತರ ಹೇಳೋ ಶಕ್ತಿನೂ ಇಲ್ಲದೆ, ಮೇಲೆದ್ದು ನಡ್ಕೊಂಡು ಹೋಗೋ ಚೈತನ್ಯನೂ ಇಲ್ಲದೆ ಕೂತ ಹಾಗೆ ಕೂತಿರ್ತಾಳೆ. ತನ್ನ ಎದೆ ಕುತ್ತಿಗೆಗಳು ಚೆನ್ನಾಗಿ ಬೆವರಿರೋದು ಅವಳ ಗಮನಕ್ಕೆ ಬರುತ್ತೆ. ಅಷ್ಟರಲ್ಲಿ ಕರ್ಣ ಮಾತು ಮುಂದುವರಿಸ್ತಾನೆ. ಮೊನ್ನೆ ಸಂಜೆ ಕೃಷ್ಣ ಬಂದು ಹೇಳೋ ತನಕ ನನಗೆ ಈ ಸಮಸ್ಯೆಗಳ ಅರಿವು ಇರಲಿಲ್ಲ. ಯಾರೋ ಹೆತ್ತು ಹರಿಗೋಲಲ್ಲಿಟ್ಟು ನದಿಯಲ್ಲಿ ಬಿಟ್ಟಿದ್ರು ಅಂತ ನಾನು ನಂಬ್ಕೊಂಡಿದ್ದೆ. ಹೆರೋದಂದ್ರೇನು, ತಾಯಿ ಮಗುವಿನ ಸಂಬಂಧದ ತಿಳುವಳಿಕೆ ಒಳಕ್ಕೆ ಬಂದ ಹೊಸದ್ರಲ್ಲಿ ನನ್ನ ಹೆತ್ತ ತಾಯಿ ಎಂಥವಳಿರಬಹುದು ಅಂತ ಮನಸ್ಸಿನಲ್ಲಿ ಕೋಪ ಆಗ್ತಾ ಇತ್ತು ನನಗೆ. ಆದರೆ ಅದರ ಅಗತ್ಯನೇ ಇಲ್ಲದೆ ಇರೋಷ್ಟು ನನಗೆ ನಮ್ಮಮ್ಮ ಪ್ರೀತಿಯನ್ನು ತುಂಬಿಕೊಟ್ಟಿದ್ಲು. ನಿನ್ನಮ್ಮನಿಗೆ ನಿನಗೆ ನಮ್ಮಮ್ಮ ದಾಸಿಯಾಗಿದ್ಲಂತೆ, ಕೃಷ್ಣನೇ ಮೊನ್ನೆ ಹೇಳ್ದ. ಅವಳ ಸ್ವಭಾವ ನಿನಗೂ ಅಲ್ಪ ಸ್ವಲ್ಪ ಗೊತ್ತಿರಬಹುದು ಅಂತ ಕಾಣುತ್ತೆ. ಮೊನ್ನೆ ಮೊನ್ನೆ ತನಕ ಅಂದರೆ ನಾನು ಮುಪ್ಪು ಕಾಣೋವರೆಗೂ ಆಕೆ ಬದುಕಿದ್ಲು. ಅವಳು ಸತ್ತ ನಂತರ ನನಗೆ ತಾಯಿ ಇಲ್ವಲ್ಲ ಅನ್ನೋ ಕೊರಗನ್ನ ನನ್ನ ಸ್ನೇಹಿತನ ತಾಯಿ ಗಾಂಧಾರಿ ತುಂಬಿದ್ಲು. ಇಷ್ಟು ವಯಸ್ಸಾಗೂ ಕೂಡ ನನಗೆ ಅಮ್ಮನ ಅಗತ್ಯ ತಪ್ಪಿಲ್ಲ. ನನ್ನಮ್ಮ ರಾಧೆ ಬದುಕಿದ್ದಾಗ್ಲೂ ಕೂಡ ಗಾಂಧಾರಿ ಪ್ರೀತಿ ಇದ್ದೇ ಇತ್ತು. ಆದರೆ ನಾನು ಆಗ ಅವಳನ್ನು ಅಷ್ಟೊಂದು ಅವಲಂಬಿಸಿರ್ಲಿಲ್ಲ. ಹಸ್ತಿನಾವತಿಯಲ್ಲಿ ಮಾತ್ರ ಅಲ್ಲ, ಯಾವ ದೇಶದಲ್ಲೂ ಗಾಂಧಾರಿ ಅಂತ ಮಹಾತಾಯಿ ಇದ್ದಾಳೆ ಅಂತ ನಾನು ಯಾವತ್ತೂ ಕೇಳೇ ಇಲ್ಲ. ಗಂಡನಿಗೆ ಕುರುಡು ಅಂತ ತಿಳಿದ ತಕ್ಷಣ ಅವನಿಗಿಲ್ಲದ ದೃಷ್ಟಿ ಭಾಗ್ಯ ತನಗೂ ಬೇಡ ಅಂತ ಹೇಳ್ಬಿಟ್ಟು ಕಣ್ಣಿಗೆ ಬಟ್ಟೆ ಕಟ್ಕೊಂಡು ಇವತ್ತಿಗೂ ಆಕೆ ಕುರುಡಿಯಾಗಿದ್ದಾಳೆ. ಗಂಡನಿಗಾಗಿ ಅಷ್ಟೊಂದು ತ್ಯಾಗ ಮಾಡೋ ಹೆಂಗಸಲ್ಲಿ ಮಾತೃತ್ವದ ಪೂರ್ಣ ಪಾಕ ಸಿದ್ಧಿಸುತ್ತೆ ಅಂತ ಕಾಣತ್ತೆ. ನಾನು ಯಾವಾಗ ಆಕೆಯನ್ನು ಸಮೀಪಿಸಿ, ಅಮ್ಮ ನಿನ್ನ ಕಾಲು ಮುಟ್ತಾ ಇರೋ ನಾನು ಕರ್ಣ ಅಂತ ಅಂದ್ರೂ ಕೂಡ ಎಷ್ಟೋ ಅಕ್ರೆಯಿಂದ ನನ್ನ ತಲೆಯನ್ನ ತನ್ನೆರಡು ಹಸ್ತಗಳಿಂದಲೂ ಬೆಚ್ಚಗೆ ಹಿಡಿತಾಳೆ. ದೀರ್ಘಾಯು ಆಗು ಮಗು ಅಂತ ಆಶೀರ್ವಾದ ಮಾಡ್ತಾಳೆ. ಅರ್ಜುನನ ಮೇಲೆ ಬಿಲ್ಲು ವಿದ್ಯೆಯ ಸ್ಪರ್ಧೆಗೆ ನಿಂತು ಸೂತ ಅನ್ನೋ ಕಾರಣದಿಂದ ನಾನು ಅರ್ಹನಲ್ಲ ಅಂತ ಧಿಕ್ಕರಿಸಿ ದುರ್ಯೋಧನ ನನ್ನ ಕೈ ಹಿಡಿದು ಎಷ್ಟೋ ವರ್ಷವಾಯಿತು. ಮೂವತ್ತಾರು ವರ್ಷ ಅಂದರೆ ಆಗ ನನಗೆ ಇಪ್ಪತ್ತೊಂಬತ್ತು ವರ್ಷ ಆಗಿತ್ತು. ಆವಾಗ್ನಿಂದಲೂ ತನ್ನ ಅಂತಃಕರಣವನ್ನು ತನ್ನ ಮಕ್ಕಳ ಜೊತೆಗೆ ನನಗೂ ಅಷ್ಟಿಷ್ಟು ಹಂಚಿದಾಳೆ ಆಕೆ. ಕರ್ಣನು ತನ್ನ ಮಕ್ಕಳ ಪರವಾಗಿ ನಿಲ್ಲಬೇಕು ಅಂತ ಆಕೆ ಬಯಸೋದಿಲ್ವೇ?
ಅಂತ ಹೇಳ್ತಾನೆ. ಮತ್ತೆ ಎಲ್ಲೆಲ್ಲೂ ಹೆಪ್ಪುಗುಟ್ಟಿದಂತಹ ನೀರು ಅಲ್ಲಿ ತಾಂಡವ ಆಡ್ತಾ ಇರುತ್ತೆ. ನೀರಿನ ಮೇಲೆ ತೇಳ್ತಾ ಇದ್ದಂತಹ ಚಳಿ ತೆಳುವಾಗಿರುತ್ತೆ. ಸುತ್ತುವರೆದಿದ್ದಂತಹ ಸೂಲಂಗಿ ದರ್ಬೆಯ ಗುಚ್ಛಗಳು ನಿಶ್ಚಲವಾಗಿ ನಿಂತಿರುತ್ತವೆ. ಕುಂತಿಗೆ ಗಂಡನ ಜೊತೆಗೆ ಇದ್ದಂತಹ ಹಿಮಾಲಯದ ಚಳಿ ಮತ್ತು ನೀರವದ ನೆನಪು ಬರುತ್ತೆ. ಅಂತಹ ಅಗಾಧ ಪರ್ವತಗಳು ತನ್ನ ಮೇಲೆರಗಿ ಕೂತು ಮಾತನ್ನು ಹಿಸುಕಿ ಹಾಕಿರುವಂತಹ ನಿಸ್ಸಹಾಯಕತೆ ಆಕೆದಾಗಿರುತ್ತೆ. ಕರ್ಣ ಕತ್ತೆತ್ತಿ ಅವಳ ಮುಖವನ್ನ ನೋಡ್ತಾಳೆ ನೋಡ್ತಾನೆ. ಅವಳ ಕಣ್ಣುಗಳು ತನ್ನ ಮೇಲಿರೋದು ಗೊತ್ತಾಗುತ್ತೆ. ನೋಟ ಎಲ್ಲೋ ಒಳಗೆ ಸಿಕ್ಕಾಕೊಂಡ ಹಾಗೆ ಅನ್ಸುತ್ತೆ. ಇದ್ದಕ್ಕಿದ್ದ ಹಾಗೆ ಅವಳು ಕುರುಡಿ ಆಗಿಬಿಟ್ಟಂತೆ ಕಾಣಿಸುತ್ತೆ. ಉದ್ದವಾದ ತೋಳುಗಳು, ಅಗಲವಾದ ಎದೆಕಟ್ಟು, ದೊಡ್ಡ ಭುಜ, ವಿಶಾಲವಾದ ಕಣ್ಣುಗಳು, ಹಣೆ, ಗಲ್ಲ. ಧರ್ಮಜ ಈ ಥರ ಇಲ್ಲ. ಭೀಮನು ಸ್ವಲ್ಪ ಭಿನ್ನನೇ. ಅರ್ಜುನನ ಮೈಕಟ್ಟು ಮುಖಕಟ್ಟುಗಳೇ ಬೇರೆ. ನಕುಲ ಸಹದೇವರು ಮಾತ್ರಿಯ ಮಕ್ಕಳು ಅಂದ್ಕೊಳ್ತಾ ಇರ್ಬೇಕಾದ್ರೇನೆ ಮಲಗಿದ್ದ ನಾಯಿ ಮೆಲ್ಲಗೆ ಗುರ್ರನ್ನತ್ತೆ. ಎದ್ದು ನಿಂತು ಸ್ವಲ್ಪ ಜೋರಾಗಿ ಸದ್ದು ಮಾಡುತ್ತೆ. ಕರ್ಣನ ಕಿವಿ ಆ ಕಡೆ ತಿರುಗತ್ತೆ. ರಥದ ಕೆಲಸ ಮಾಡೋರು ಬರ್ತಾ ಇದ್ದಾರೆ ಅಂತ ಅವನಿಗನ್ಸುತ್ತೆ. ನಾಯಿ ಬೊಗಳ್ಕೊಂಡು ನೆಗೆದು ಹೋಗುತ್ತೆ. ಕೂತಿದ್ದ ಕರ್ಣ ತಕ್ಷಣ ಮೇಲೆ ಹೇಳ್ತಾನೆ, ಇನ್ನು ನೀನು ಹೋಗು, ನಮ್ಮವರು ಬರ್ತಾ ಇದ್ದಾರೆ, ಇಲ್ಲದ ಊಹಾಪೋಹ ಯಾರಿಗೂ ಬೇಡ ಅಂತ ಹೇಳಿದವನು ಮುಂದೆ ಬಂದು ಅವಳ ಎರಡು ಕಾಲುಗಳನ್ನು ಗಟ್ಟಿಯಾಗಿ ಹಿಡಿದು ತನಗೆ ತಾನೇ ಅಂದ್ಕೊಳ್ಳೋನಂತೆ ತೀರಾ ತಗ್ಗಿದ ದನಿಯಲ್ಲಿ ಹೇಳ್ತಾನೆ, ನಿನ್ನನ್ನ ತಾಯಿ ಅನ್ಕೂಡ್ದು ಅಂತ ಮನಸ್ಸು ಮಾಡ್ಕೊಂಡಿದ್ದೆ, ಮತ್ತೆ ಯಾವತ್ತಿಗೂ ನನ್ನ ನಿನ್ನ ಭೇಟಿ ಆಗೋದಿಲ್ಲ ಅನ್ನೋ ಅರಿವಿನ ಈ ಕ್ಷಣದಲ್ಲಿ ಬೇರೆ ರೀತಿ ಅನ್ನಿಸ್ತಾ ಇದೆ. ಈ ಜೀವನದಲ್ಲಿ ಅವಮಾನ ತಿರಸ್ಕಾರಗಳಿಂದ ನಾನು ನೊಂದಿದ್ದೀನಿ, ಆದ್ರೆ ಇಷ್ಟು ವರ್ಷ ಸುಖವನ್ನು ಪಟ್ಟಿದ್ದೀನಿ. ನಿನ್ನ ಮಾತೃತ್ವವನ್ನ ಅಲ್ಲಗಳೆದ್ರೆ ಆ ಸುಖವನ್ನು ಅಲ್ಲಗಳೆದ ಸುಳ್ಳನ್ನು ನನಗ್ ನಾನೇ ಹೇಳ್ಕೊಂಡ ಹಾಗೆ. ಸಾಕಿ ಸಲಹದಿದ್ರೆ ಏನಾಯ್ತು, ನೀನ್ ನನಗೆ ಜನ್ಮ ಕೊಟ್ಟಿದ್ಯಾ, ಅದೇನು ಕಡಿಮೆಯಾ ಅಂತ ಹೇಳ್ತಾನೆ. ಇಷ್ಟು ಹೇಳಿ ತಕ್ಷಣ ಎದ್ದು ನಿಲ್ಲುವಾಗ ಅವನ ನೆತ್ತಿ ಅವಳ ಎದೆಗೆ ತಾಕತ್ತೆ. ಜನಗಳ ಮಾತಿನ ಧ್ವನಿ ತೀರಾ ಹತ್ರ ಆಗತ್ತೆ. ಬೇಗ ನಡಿ ಅಂತ ಹೇಳ್ಬಿಟ್ಟು ಕೈ ತೋರಿಸ್ತಾನೆ. ಕುಂತಿನು ದಿಕ್ಕು ತೋಚಿದವಳ ಹಾಗೆ ಹೊರಟು ಬಿಡ್ತಾಳೆ. ಎದ್ದು ಅವನು ತಗ್ಗಿದ ದನಿಯಲ್ಲಿ ಬಲಕ್ಕೆ ಬೆರಳು ತೋರಿಸ್ತಾನೆ. ದಪ್ಪನಾಗೆ ಬೆಳೆದಿದ್ದ ಒಂದು ಹುಡುಕಿಯ ಗುಂಪಿನ ಮರೆಯಲ್ಲಿ ತಿರುಗುವಾಗ ಅವಳು ಹಿಂತಿರುಗಿ ನೋಡ್ತಾಳೆ. ಅವನ ಎರಡು ಕಣ್ಣುಗಳಲ್ಲೂ ನೀರು ತುಂಬಿ ನಿಂತಿರುತ್ತವೆ. ಅವಳು ಒಂದು ಕ್ಷಣ ಹಾಗೆ ನಿಂತ್ಕೊಂತಾಳೆ. ಅವನ ಕಣ್ಣಿನ ಅಂಗಳದಲ್ಲಿ ತುಂಬಿದ್ದ ನೀರು ತುಳುಕಿ ಕೆನ್ನೆಗಳ ಮೇಲೆ ಇಳಿದದ್ದು ಆಕೆಗೆ ಕಾಣುತ್ತೆ. ಕುಂತಿ ಮರೆ ಆಗ್ತಾಳೆ. ಬಿಳಿ ವಸ್ತ್ರದ, ಬಿಳಿ ಕೂದಲಿನ, ಬಿಳುಪು ಬಣ್ಣದ ದೊಡ್ಡ ಮೈಕಟ್ಟಿನ ಉದ್ದವಾದ, ಆದ್ರೆ ಸೊಂಟದಿಂದ ಮೇಲೆ ತೂಸಿ ಬಾಗಿದಂತಹ ಆಕಾರ ಮಾಯ ಆಗತ್ತೆ. ಇನ್ನು ಅಲ್ಲಿ ಉಳಿದಿದ್ದು ದಟ್ಟವಾಗಿ ಬೆಳೆದಂತಹ ಸೂಲಂಗಿ ಗುಚ್ಛಗಳ ನಡುವೆ ಎತ್ತರಕ್ಕೆ ನಿಂತಿದ್ದ ತೆನೆಗಳ ಬಳಕು ಚಲನೆ ಮಾತ್ರ ಅಲ್ಲಿರುತ್ತೆ.
ದಟ್ಟವಾಗಿ ಬೆಳೆದ ಸೂಲಂಗಿ ಗುಚ್ಚುಗಳ ಮಧ್ಯೆ ಸರಸರನೆ ನಡೆದು ಮರೆ ಆದೆ ಅನ್ನೋ ಒಂದು ಅರಿವು ಬರೋವರೆಗೂ ಅವಳ ಎದೆ ದಡಗುಟ್ತಾ ಇರುತ್ತೆ. ಅನಂತರ ಮುಂದೆ ದಾರಿನೇ ಕಾಣೋದಿಲ್ಲ. ಇಲ್ಲ, ಇದು ದಾರಿನೇ ಅಲ್ಲ, ಮರೆಯಾಗೋ ದಿಕ್ಕು ಮಾತ್ರ ಅಂತ ಆಕೆಗೆ ಅನ್ಸುತ್ತೆ. ಆದ್ರೂ ಕೂಡ ಎರಡು ಕೈಗಳಿಂದಲೂ ಅಲುಗಿನಂತೆ ಹರಿತವಾದ ಎಲೆಗಳ ಕಾಂಡಗಳನ್ನ ಬಿಡಿಸ್ಕೊಂಡು ಮುಂದೆ ಮುಂದೆ ಹೆಜ್ಜೆ ಹಾಕ್ತಾಳೆ. ನಾಯಿಯ ಬೊಗಳುವಿಕೆಯ ಸದ್ದಿನ ಆಚೆಯನ್ನು ಮುಟ್ಟಿ ಸುತ್ತಮುತ್ತ ಹರಿತವಾದ ಅಲುಗಿನಂತಹ ಎಲೆಗಳ ಕಾಂಡಗಳ ಸದ್ದು ಮಾತ್ರ ಕೇಳಿಸ್ತಿರುತ್ತೆ. ಮೇಲೆ ಬೂದು ಬಣ್ಣದ ಆಕಾಶ ನಿಶ್ಶಬ್ದವಾಗಿರುತ್ತೆ. ಎದೆಯ ದಡಬಡಿಕೆಯನ್ನು ನಿಲ್ಲಿಸಿ ಭುಜಗಳನ್ನು ಒತ್ತಿ ನೆಲಕ್ಕೆ ತುಳಿಯುವಂತಹ ನಿಶ್ಶಬ್ದ ಅಲ್ಲಿದೆ ಅನ್ಸುತ್ತೆ. ಆಕೆಗೆ ಕೂತ್ಕೋಬೇಕು ಅನ್ಸುತ್ತೆ. ಕರಗಿದ ಎಲೆಗಳು ಮುರಿದು ಬಿದ್ದ ಕಡ್ಡಿಗಳ ಮೇಲೆ ಕೂತ್ಕೊಂತಾಳೆ. ತಾನು ಬಿದ್ದೇ ಹೋಗ್ತೀನ ಅಂತ ಅನ್ಸುತ್ತೆ. ಹಾಗಾಗಿ ಕೂತ್ ಬಿಡ್ತಾಳೆ. ಮಂಡಿಗಳ ಸಂದಿನಲ್ಲಿ ಮುಖವನ್ನ ಆನಿಸ್ಕೊಂಡಾಗ ಅವನ ನೆತ್ತಿ ತಾಕಿದ ಎದೆ ಜಾಗ ನೋಯ್ತಾ ಇರೋದು ತಿಳಿಯುತ್ತೆ. ಎರಡು ಕೈಗಳನ್ನು ಅದರ ಸುತ್ತ ಹವಣಿಸ್ತಾಳೆ. ತನ್ನ ಉದ್ದವಾದ ತೊಡೆಗಳು ಈಗ ಬಡಕಲಾಗಿದ್ರು ಚಕ್ಕಲ ಮಕ್ಕಳ ಹಾಕಿದ್ರೆ ಎಂತಹ ದಪ್ಪ ತಲೆಯನ್ನಾದರೂ ಮಲಗಿಸ್ಕೋಬಹುದಲ್ವಾ? ಕೃಷ್ಣ, ಯಾಕೆ ಹೀಗೆ ಮಾಡಿದೆ? ಉಳಿದ ಯಾರಿಗೂ ತಿಳಿದಿದ್ದ ರಹಸ್ಯವನ್ನ ಏನು ನಿನ್ ಬುದ್ಧಿ? ಮೂರ್ ದಿನ ಆಯ್ತಲ್ಲ, ನದಿ ನೀರಿನ ದಡದಲ್ಲಿ ನಡುಗತ್ಲಲ್ಲಿ ಕೂರಿಸ್ಕೊಂಡೆ. ಅತ್ತೆ, ನಿಜ ಹೇಳು, ಕರ್ಣ ನಿನ್ ಮಗ ಅಂತ ನನಗೆ ಗೊತ್ತಾಗಿದೆ. ನಿನ್ನ ಮದುವೆಗೆ ಮೊದಲು ಹುಟ್ಟಿದ ಮಗು ಅವನೇ ಅಂತ ನಿಜ ಹೇಳು. ಹೇಳಬಾರ್ದಾಗಿತ್ತಲ್ವ ನಾನು ನಿನ್ನ ಕೈಯಲ್ಲಿ? ಸುಳ್ಳು ಅಂತ ಸಾಧಿಸ್ಬೇಕಾಗಿತ್ತು. ನನ್ನ ಹೊಟ್ಟೆಲ್ಲೇ ಇಟ್ಕೊಂಡು ನಾನು ಸತ್ತು ಹೋಗ್ಬಿಡ್ಬೇಕಾಗಿತ್ತು. ಅದ್ರ ಜೊತೆಗೆ ಸುಟ್ಟು ಬೂದಿ ಆಗ್ಬಿಡ್ಬೇಕಾಗಿತ್ತು. ಈಗ ರಾಧೆ ಸಾಯ್ಲಿಲ್ವಾ ಹೊಟ್ಟೆಯಲ್ಲಿ ಗುಟ್ಟನ್ನಿಟ್ಕೊಂಡು? ತಾನು ಹಾಗೆ ಮಾಡಬೇಕಾಗಿತ್ತು. ನಿನ್ನ ಹತ್ರ ನಾನು ಗುಟ್ಟು ಹೇಳ್ಕೋಬಾರ್ದಾಗಿತ್ತು. ಐದು ಚಿಕ್ಕ ಮಕ್ಕಳನ್ನ ಕಟ್ಟಿಕೊಂಡು ವಿಧವೆಯಾಗಿ ಈ ಊರಿಗೆ ಬಂದಾಗ ಅವಳೇ ಒಂದು ದಿನ ನನ್ನನ್ನು ಹುಡ್ಕೊಂಡು ಬಂದಿದ್ಲು, ಗುಟ್ಟಿನಲ್ಲಿ ಬಂದಿದ್ಲು. ನನಗೆ ಗುರುತೇ ಸಿಕ್ಕಿರ್ಲಿಲ್ಲ. ಆಮೇಲೆ ಅವಳೇ ಗುರುತು ಹೇಳಿದ್ಲು, ಒಡತಿ ಈಗ ಅವನು ಧನುರ್ವಿದ್ಯೆ ಕಲಿಯಕ್ಕೆ ಬೇರೆ ದೇಶಕ್ಕೆ ಹೋಗಿದ್ದಾನೆ. ಈಗ ನಿಜ ಹೊರಬಿದ್ರೆ ನಿನ್ನ ಮರ್ಯಾದೆ ಹೋಗೋದು ಮಾತ್ರವಲ್ಲ, ನೀನು ನನಗೊಂದು ಭಾಷೆ ಕೊಡ್ತೀಯಾ ಅಂತ ತಾನಂದಿದ್ದಕ್ಕೆ ಅವನೀಗ ಪೂರ್ತಿ ನನ್ನ ಮಗ ಆಗಿದ್ದಾನೆ. ನಿಜ ತಿಳಿದ್ರೆ ನನ್ನಿಂದ ಜಾರಿ ಹೋಗ್ಬೋದು, ಕೈ ಮುಟ್ಟಿ ಭಾಷೆ ಕೊಡ್ತೀಯಾ ಅಂತ ಆಕೆ ಕೇಳಿದ್ಲು. ಏನಂತ ಅಂದರೆ, ನನ್ನ ಅವನ ಸಂಬಂಧಕ್ಕೆ ಅಡ್ಡಿ ಬರೋದಿಲ್ಲ ಅಂತ ನೀನು ಹೇಳು ಅಂತ ರಾಧೆ ಹೇಳಿದ್ಲು. ನಾನೇನೋ ಮಾತನ್ನು ಉಳಿಸ್ಕೊಂಡೆ. ನಿನ್ನ ಅವನ ಸಂಬಂಧವನ್ನು ಒಡೆದವನು ಕೃಷ್ಣ. ರಾಧೆ, ಈಗ ನೀನು ಸತ್ತಿದೀಯಾ ಅಂತ ಗೊತ್ತಿದ್ರು ಕೂಡ ನಿನಗೆ ನಿಜ ಗೊತ್ತಿರಲಿ ಅಂತ ನಾನು ಹೇಳ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಕತ್ತೆತ್ತಿ ಆಕಾಶವನ್ನು ನೋಡ್ಕೊಂತ ಕುಂತಿ ಹೇಳ್ಕೊಳ್ತಾಳೆ. ಬೂದು ಬಣ್ಣದ ಆಕಾಶದ ರಹಸ್ಯ ನಿಶ್ಶಬ್ದ, ಸುಯಿಗುಟ್ಟುವಂತಹ ಸೂಲಂಗಿ ತೆನೆಗಳ ಮೌನದ ಬಳಕು ಅಲ್ಲಿರುತ್ತೆ. ಮಗು ಕೃಷ್ಣೆ, ಹದಿಮೂರುವರೆ ವರ್ಷವಾಯ್ತಲ್ಲ ನಿನ್ನನ್ನು ನೋಡಿ, ನೀನು ಒಪ್ಕೊಂತೀಯ ಕರ್ಣನನ್ನ?
ಅಲ್ಲ, ವಸುಷೇಣನನ್ನ ಎರಡೂ ತಾನಿಟ್ಟ ಹೆಸರಲ್ಲ, ನಾನು ಹೆಸರಿಡಿದ ನನ್ನ ಹಿರಿ ಮಗನನ್ನ ನೀನು ಒಪ್ಕೊಂತೀಯ? ಐದು ಮಕ್ಕಳ ತಾಯಿ, ನಿನ್ನ ಬಸಿದ ರಸ ಒಣಗಿ ಹೋಗಿದೆಯೇನೋ ಈಗಾಗಲೇ, ಅಥವಾ ಅವನು ಹೇಳಿದ್ನಲ್ಲ ಹಾಗೆ ಒಂದು ಗೂಡ್ಲಾಗದಂತೆ ಗಟ್ಟಿ ಕಟ್ಟಿ ಆ ದಿನ ಹೊಸ ಹಸಿಯಲ್ಲಾಗಿದ್ರೆ ಐದರ ಬದಲು ಆರನ್ನು ಒಂದು ಗೂಡಿನಲ್ಲಿ ಅಡಕಗೊಳಿಸ್ತಿದ್ನೋ ಏನೋ ಅನ್ಕೊಂತಾಳೆ. ಇಷ್ಟು ದಿನ ಮುಚ್ಚಿಟ್ ವರ್ಷ ವರ್ಷಗಳ ಎಷ್ಟು ಅರವತ್ತೈದು ಅಂತ ಅವನೇ ಹೇಳಿದ್ನಲ್ವಾ, ಅಂದ್ರೆ ಅರವತ್ತೈದು ವರ್ಷಗಳ ಹಿಂದೆ ಆಗಿದ್ದು ಧೂಳು ಮುಚ್ಚಿದ ನೆನಪನ್ನ ಕೆದಕಿ ಮತ್ತೆ ಅನ್ಸುತ್ತೆ ಅವಳಿಗೆ, ಕೃಷ್ಣ ರಹಸ್ಯವನ್ನ ಯಾಕೆ ಎಬ್ಬಿಸಿ ತೆಗೆದೆ ನೀನು? ನೀನು ಕೈ ಹಿಡಿದ ಪಕ್ಷವನ್ನು ಗೆಲ್ಲಿಸೋ ಬರದಲ್ಲಿ ನೋವಿನ ತಾಣವನ್ನ ನೀನು ಮೀಟ್ಬಿಟ್ಟಿಯಲ್ಲ ಅಂದ್ಕೊಳ್ತಾಳೆ. ಎರಡು ಹಸ್ತಗಳ ಮಧ್ಯೆ ಸಿಕ್ಕಿದ ಎದೆಯ ಹಿತವಾದ ನೋವು ಅಲ್ಲೇ ಹಿಡಿದಿಟ್ಕೊಳ್ಬೇಕು ಅನ್ನೋ ಮಂಪರು ಆಕೆಗೆ. ಕಣ್ಣು ಮುಚ್ಕೊಳ್ತಾಳೆ. ಆ ಮಗು ಹುಟ್ಟಿದ ನಂತರ ಮೊಲೆ ಕುಡಿಸ್ಲಿಲ್ಲ, ತಕ್ಷಣ ಬೇರ್ಪಡಿಸ್ತು. ಕುತೂಹಲದ ಶಿಶು ಅದು. ಹಾಲು ತುಂಬಿ ನೋವು ಬಿಗಿದ ಎಳೆ ಎದೆ ತನ್ನದಾಗಿತ್ತು. ಜನ್ಮದಲ್ಲಿಯೇ ಮೊಲೆ ಹಾಲಿನಿಂದ ವಂಚಿತನಾಗಿ ಬೆಳೆದ ಈ ಮಗುಗೆ ಇವತ್ತಿಗೂ ತಾಯಿಯ ಅವಲಂಬನೆ ಇದೆಯಂತೆ ಪಾಪ. ಧರ್ಮ, ಭೀಮ, ಅರ್ಜುನ, ನಕುಲ, ಸಹದೇವ ಯಾರಿಗೂ ಇಲ್ಲದ ಅವಲಂಬನೆ ಈ ಮಗುಗಿದೆ. ಕಣ್ ಕಟ್ಕೊಂಡು ನಿನಗೆ ಮತ್ಸರ ಇರಬಹುದು ಗಾಂಧಾರಿ, ಆದ್ರೆ ನನ್ನ ಮಗನ ಮಾತೃಭಕ್ತಿಯನ್ನ ನೀನು ಗಳಿಸಿಟ್ಕೊಂಡ್ಬಿಟ್ಟಿದ್ಯಾ. ನಿನ್ನ ಮೇಲೆ ನನಗೆ ನಿಜವಾಗ್ಲೂ ಮತ್ಸರ ಅನ್ನೋದಿಲ್ಲ. ಗಂಡನಿಗಿಲ್ಲದ ದೃಷ್ಟಿ ತನಗೆ ಬೇಡ ಅಂತ ನೀನು ತ್ಯಜಿಸಿದ್ರಿಂದಲೇ ಇರಬಹುದು. ಏನು ಅಂದ್ರೆ ನನ್ನ ಮಗ ಧರ್ಮಜ ಕೂಡ ಭಕ್ತಿಭಾವದಿಂದ ಕಣ್ಣುಗಳನ್ನ ಅರೆ ಮುಚ್ತಾನೆ ಅಂತ ಹೇಳ್ಬಿಟ್ಟು ತನ್ನೆರಡು ಕಣ್ಣುಗಳನ್ನ ಪೂರ್ತಿಯಾಗಿ ಮುಚ್ಚಿ ಕುಂತಿ ಕೂತ್ಕೊಂತಾಳೆ. ರೆಪ್ಪೆ ತುದಿಯ ಕೆಂಚು ಕೂದಲಿನ ಸುತ್ತ ಜಿನುಗಿದ ನೀರು ಅಂಟು ಹಾಕಿದ ಹಾಗೆ ಹಿಡಿಯುತ್ತೆ. ದೃಷ್ಟಿ ಮತ್ತೆ ಒಳನಡೆಯುತ್ತೆ. ನೀರಿನಲ್ಲಿ ಮುಳುಗಿ ಕಣ್ಣು ಬಿಟ್ಟಂತಹ ಹಸಿರು ಮಬ್ಬಿನಲ್ಲಿ ಮುಳುಗುವಂತಹ ದೃಷ್ಟಿ. ಹದಿಮೂರು ವರ್ಷದ ವರೆ ವರ್ಷದಿಂದ ಈ ಯುದ್ಧಕ್ಕಾಗಿ ಉರಿತಿದ್ದ ತವಕ ಇದ್ದಕ್ಕಿದ್ದ ಹಾಗೆ ನೀರಿನಲ್ಲಿ ಅದ್ದಿದಂತಾಗಿದೆ. ಮಗು ಧರ್ಮ, ಭೀಮ, ಈ ಕರ್ಣ ನಿಮ್ಮ ಹಿರಿಯಣ್ಣ, ಅವನನ್ನು ಭಾವಿಸಿ ಸೇವಿಸಿ. ದುರ್ಯೋಧನ ರಾಜ್ಯ ಕೊಡೋದಿಲ್ಲ ಅಂದ್ರೆ ಬೇಡ, ನೀವು ಐವರು ಮೇಲೆ ನಾಯಕ ಈ ಕರ್ಣ. ಹೊಸ ರಾಜ್ಯವನ್ನ ಕಟ್ಟೋಣ, ಹೊಸ ರಾಜ್ಯವನ್ನ ಗೆಲ್ಲೋಣ, ಹೋಗಿ ಹೇಳ್ಬಿಡ್ಬೇಕು, ಎದ್ದು ಹೋಗ್ಬಿಡ್ಬೇಕು ಅಂತ ಕುಂತಿ ಅನ್ಕೊಳ್ತಾಳೆ. ಆದ್ರೆ ಕಣ್ಣು ಬಿಡಕ್ಕಾಗೋದಿಲ್ಲ. ಬಿಲ್ವ ಪತ್ರೆಕಾಯಿಯ ರಸ ಹಾಕಿ ಅಂಟಿಸಿದ ಹಾಗೆ ಆಕೆ ಕಣ್ಣಿನ ರೆಪ್ಪೆಗಳು ಮೆತ್ಕೊಂಡ್ಬಿಟ್ಟಿರುತ್ತೆ. ಬಿಗಿದಿರುವ ಅರಿವೆಯನ್ನು ಬಿಚ್ಚಿದ್ರೆ ಗಾಂಧಾರಿ ಕಣ್ಣುಗಳು ಹೀಗೆ ಅಂಟ್ಕೊಳ್ಳುತ್ತವೋ ಏನೋ. ಬಿಡೋದಕ್ಕಿಂತ ಒಳಗಿಂದ ನೋಡೋದೇ ಹಿತ ಅನ್ಸುತ್ತೆ. ಎಷ್ಟೊಂದು ಆಕರ್ಷಣೆ ಈ ಕಣ್ಣು ಮುಚ್ಕೊಳ್ಳೋದ್ರಿಂದ ಅಂತ ಕುಂತಿ ಅನ್ಕೊಳ್ತಾಳೆ. ನನ್ನ ಮೇಲೆ ಅರ್ಜುನನ್ಗೂ ಅಷ್ಟೇ ಕ್ರೋಧ ಇದೆ. ಯುದ್ಧದಲ್ಲಿ ಕರ್ಣನ ಜೀವರಕ್ಷಣೆ ನಿನ್ನ ಕರ್ತವ್ಯ ಅಂತ ನಿನ್ಗೆ ಅವನಿಗೆ ಹೇಳಿದ್ಯಾ ಅಥವಾ ಹೇಳ್ತೀಯಾ? ಹಾಗೆ ಉಳಿದ ನಾಲ್ವರ್ಗೂ ಕೂಡ ಆಜ್ಞಾಪನೆ ಮಾಡ್ತೀಯಾ ಅಂತ ಅವನು ಹೇಳ್ದ ಅಲ್ವಾ? ಕಣ್ಣು ಬಿಗಿಯಾಗ್ಬಿಟ್ಟಿದೆ, ಒಳಗಿನ ಹಿತವಾದ ಹಸಿರು ಮಬ್ಬು.
ಆರ್ಯೆ, ನೀನು ನನ್ನ ಪ್ರಶ್ನೆಗೆ ಉತ್ತರ ಹೇಳಲಿಲ್ಲ. ಇಲ್ಲ, ಸ್ಪಷ್ಟವಾಗಿ ಹೇಳಿದೀಯ. ಕೃಷ್ಣ, ಅತ್ತೆ ಮಕ್ಕಳನ್ನ ಗೆಲ್ಲಿಸೋ ತಂತ್ರದಲ್ಲಿ ನೀನು ಅತ್ತೆಯನ್ನ ಕೊಂದ್ಬಿಟ್ಟಿಯಪ್ಪ, ಯಾಕೆ ಇಂತಹ ಕೆಲಸ ಮಾಡಿದೆ ಅಂತ ಕುಂತಿ ಅನ್ಕೊಳ್ತಾಳೆ. ಪಾಪಿ ನೀನು, ಧರ್ಮಕರ್ಮದ ತೊಳಲಿಕೆ ಇಲ್ಲದಂತಹ ದೈತ್ಯ ಸಂಕಲ್ಪ ನಿನ್ನದು ಅಂತ ಅನ್ಕೊಳ್ತಾನೆ. ಆಕೆಗೆ ಕೋಪದಿಂದ ಉಕ್ಕುವಂತಹ ಅಳು ಬರುತ್ತೆ. ಕಣ್ಣಿನಲ್ಲಿ ತುಂಬಿಕೊಂಡಂತಹ ಬಿಸಿ ನೀರು ರೆಪ್ಪೆಗಳನ್ನ ಇನ್ನಷ್ಟು ಬಿಗಿಯಾಗಿ ಅಂಟು ಹಾಕತ್ತೆ. ನೀತಿ ನ್ಯಾಯಗಳನ್ನು ಬಲ್ಲವನು ನೀನೊಬ್ಬನೇ, ಉಳಿದವರು ಬರೀ ಗೊಡ್ಡುಗಳು ಅಂತ ನಾನು ತಿಳ್ಕೊಂಡಿದ್ದೆ. ಆದ್ರೆ ಈ ಮುದುಕಿಯ ಹೊಟ್ಟೆಗೆ ಹೀಗೆ ಕಿಚ್ಚು ಹಾಕಿ ಉರಿಸಬಾರದು ಅನ್ನೋ ಧರ್ಮ ಸೂಕ್ಷ್ಮ ನಿನಗೆ ತಿಳಿಲಿಲ್ವಾ ಕೃಷ್ಣ? ನಾನು ಪಾಪಿ ಅಂತ ಬಿಕ್ಕಿ ಬಿಕ್ಕಿ ಅಳ್ತಾಳೆ. ಆಮೇಲೆ ಅನ್ಸುತ್ತೆ, ಅವನು ಹೇಳಿರ್ತಾನೆ, ಅತ್ತೆ ಇಷ್ಟು ವರ್ಷ ಮುಚ್ಚಿದ್ದು ಸಾಕು, ಪರಿಣಾಮವನ್ನ ನೋಡ್ಬೇಕಾ, ಮುಸುಕು ತೆಗೆದು ನೋಡು ಅಂತ ಏನೇನೋ ಹೇಳಿದ್ನಲ್ವಾ. ಕೇಳುವಾಗ ಅವನ ಮಾತು ಮೋಹಕವಾಗಿತ್ತು, ಸುಂದರ ತೆರೆ ಹಾಕಿದಾಗ ಅನ್ನಿಸ್ತಿತ್ತು. ಆನಂತರ ನೆನಪಲ್ಲೇ ಉಳಿದಿರೋ ಮಾತುಗಳು, ಮುಸುಕು ತೆಗೆದು ಮಾಡಿದ್ದೇನು ಕೃಷ್ಣ, ಇದ್ರ ಹೊಣೆಯೆಲ್ಲ ನಿನ್ನದೇ ಅಂತ ಹೇಳ್ಬಿಟ್ಟು ಸೆರಗಿನಿಂದ ಮುಖ ಕಣ್ಣುಗಳನ್ನ ಒತ್ತಿ ಒತ್ತಿ ಕುಂತಿ ಒರೆಸ್ಕೊಳ್ತಾಳೆ. ರೆಪ್ಪೆಗಳು ಹಾಗೆ ಮುಚ್ಚಿಕೊಂಡೇ ಇರುತ್ತವೆ. ಬಲವಂತವಾಗಿ ಕಿತ್ತು ಬಿಡಿಸ್ಕೊಂತಾಳೆ. ಸೂಲಂಗಿ ಗುಚ್ಚುಗಳು ಸುತ್ತುವರೆದಿರುತ್ತವೆ. ತಾನು ಬಾಗಿಸಿ ಮಾಡಿಕೊಂಡು ಬಂದ ದಾರಿ ಈಗ ಮುಚ್ಚಿ ಹೋಗಿರುತ್ತೆ. ಹಿಂತಿರುಗಿ ಹೋದ್ರೆ ಅವನಲ್ಲಿರೋದಿಲ್ಲ, ಅಥವಾ ಅವನ ಮನೆಗೆ ಹೋದ್ರೆ ಹೇಗೆ ಅಂತ ಕುಂತಿ ಅನ್ಕೊಳ್ತಾಳೆ. ಬೂದು ಬಣ್ಣದ ಆಕಾಶ ತಲೆ ಮೇಲೆ ಭಾರವಾಗಿ ಅಡರಿರುತ್ತೆ. ಕುಂತಿ, ನೀನು ಹೋಗ್ಲಾರೆ ಅಂತ ಭಾರವಾದ ಆಕಾಶನೂ ಹೇಳ್ತಾ ಇದೀಯಾ ಅಂತ ಆಕೆಗನ್ಸುತ್ತೆ. ಈ ಬೆಳಗ್ಗೆ ತಾನು ಬರಬಾರ್ದಾಗಿತ್ತು, ಯಾಕೆ ಬಂದೆ? ಯುದ್ಧದಲ್ಲಿ ನನ್ನ ಐದು ಜನ ಮಕ್ಕಳನ್ನ ನೀನು ಕಾಪಾಡಬೇಕು ಅಂತ ಕೇಳಿದ್ನಲ್ಲ, ನಾನು ಅದನ್ನ ಕೇಳಕ್ ಬರ್ಲಿಲ್ಲ, ಏನೂ ಕೇಳಕ್ ಬರ್ಲಿಲ್ಲ. ಮುಸುಕು ತೆಗೆದು ನೋಡಕ್ಕೆ ಅಂತ ಬಂದ್ರೆ, ಏ ಥು, ಮಾತಾಡಬಾರ್ದು, ಮಾತು ಯಾವಾಗ್ಲೂ ಇಂಥವನ್ನೇ ಆಡ್ಸೋದು ಅಂತ ಮೌನವಾಗ್ತಾಳಾಕೆ. ಸೂಲಂಗಿಯ ತೆನೆಗಳು ಸುಯಿ ಅಂತ ಓಡಾಡ್ಲಿಕ್ಕೆ ಶುರುವಾಗತ್ತೆ. ಮೇಲಿನಿಂದ ಆಕಾಶ ಅಮುಕ್ತಾ ಇದೆಯಾ ಅನ್ಸುತ್ತೆ. ತಾನು ಕೂತಲ್ಲೇ ಕೂತೇ ಇದ್ರೆ ಕೆಳಕ್ಕೆ ಕೆಳಕ್ಕೆ ನೆಲದೊಳಗಡೆಗೆನೆ ಆ ಆಕಾಶ ತನ್ನನ್ನ ಅದುಮಿ ಬಿಡುತ್ತಾ ಅನ್ನೋ ಭಾವನೆ ಆಕೆಗೆ ಬರುತ್ತೆ. ಇಲ್ಲಿಗೆ ಬಂದು ಇವನನ್ನ ನೋಡದೇ ಇದ್ರೆ ಹೀಗಾಗ್ತಾ ಇರ್ಲಿಲ್ವೇನೋ ಅನ್ನೋ ಒಂದು ಅರಿವು ಮೂಡುತ್ತೆ. ಯಾಕೆ ಬಂದೆ ನಾನು ಅಂತ ಮತ್ತೆ ಕಣ್ಣು ಮುಚ್ಕೊಳ್ತಾಳೆ. ಮತ್ತೆ ಅದೇ ಪ್ರಶ್ನೆ. ಸ್ವಲ್ಪ ಹೊತ್ತಿನ ನಂತರ ದಡಕ್ಕನೆ ಆಕೆ ಮೇಲೇಳ್ತಾಳೆ. ಕಿವಿಯಲ್ಲಿ ಮನಸ್ಸನ್ನ ಕೂರಿಸ್ಕೊಂಡು ಆಲಿಸ್ತಾಳೆ. ಬಲಗಡೆಗೆ ನದಿ ಹರಿತಾ ಇರೋ ಸದ್ದು ಕೇಳುತ್ತೆ. ಸೂಲಂಗಿ ದರ್ಭೆಗಳನ್ನ ಬಿಡಿಸ್ಕೊಂಡು ಮುನ್ನಡೀತಾಳೆ. ಮೊದಲು ಕೆಸರು ನೆಲ, ಅನಂತರ ನೀರು. ಒಂದು ಹತ್ತು ಹೆಜ್ಜೆ ನಂತರ ಗಿಡಗುಚ್ಚುಗಳಿಲ್ಲದೆ ಇರುವಂತಹ ನೀರು ಸಿಕ್ಕತ್ತೆ. ಅದರಲ್ಲಿ ಕೈ ಮುಖಗಳನ್ನ ತೊಳ್ಕೊಳ್ತಾಳೆ. ಒಂದು ಬೊಗಸೆ ನೀರನ್ನ ಎತ್ತಿ ಸೂರ್ಯನ ಕಡೆ ತಿರುಗಿ ಕಣ್ಣು ಮುಚ್ಚುತ್ತಾಳೆ. ರಾಧೆ, ನೀನ್ ಸತ್ತಾಗ ನಾನು ಈ ಊರಲ್ಲೇ ಇದ್ದೆ, ಏನ್ ಮಾಡ್ಬೇಕು ಅಂತ ಆಗ ನಂಗೆ ಗೊತ್ತಾಗಿರ್ಲಿಲ್ಲ. ಇಗೋ ನಿನಗೆ ಈ ಅರ್ಘ್ಯ, ನನ್ನ ಮಗುವಿನ ತಾಯಿಯಾದ ನಿನಗೆ ಈ ಅರ್ಘ್ಯ ಅಂತ ಹೇಳ್ಬಿಟ್ಟು ಕೆಳಗೆ ಸುರಿತಾಳೆ.
ಪ್ರಿಯ ಕೇಳುಗರೆ, ಇಲ್ಲಿಗೆ ಕರ್ಣನ ಒಂದು ನೆನಪುಗಳು, ಅವನ ಸ್ವಗತ ಮುಗಿಯುತ್ತೆ. ಇನ್ನು ಕತೆ ಮದ್ರದೇಶದ ಕಡೆಗೆ ಹೊರಡುತ್ತೆ. ಒಂದು ಬೆಳಗ್ಗೆ ಮದ್ರದೇಶದಲ್ಲಿ ಕತೆ ನಡೀತಾ ಇರೋದು. ಒಂದು ಬೆಳಗ್ಗೆ ಹೋಮ ಮಾಡಿ ಧೂಮದ ಕಮರು ವಾಸನೆ ಅರಮನೆ ಸುತ್ತ ಅಡರಿರ್ಬೇಕಾದ್ರೆ ಶಲ್ಯರಾಜ ಜೋಡು ಕುದುರೆ ಹೂಡಿದ್ದ ರಥವನ್ನ ಏರಿ ಹೊರಡ್ತಾನೆ. ತೀರಾ ಮುಂಭಾಗದಲ್ಲಿ ಶಿಬಿರದ ಮುಖ್ಯ ವ್ಯವಸ್ಥಾಪಕ ತನ್ನ ಸಿಬ್ಬಂದಿ ಜೊತೆಗೆ ಹೋಗಿರ್ತಾನೆ. ಮೊದಲೇ ಹೋಗಿ ರಾತ್ರಿ ತಂಗ್ಲಿಕ್ಕೆ ಸರಿಯಾದ ಸ್ಥಳವನ್ನ ನೋಡಿಕೊಂಡು ಶಿಬಿರಗಳನ್ನು ನಿರ್ಮಿಸ್ತಿರ್ತಾರೆ. ರಾಜರು, ಸೇನಾ ಮುಖ್ಯರು, ಇತರ ಸೈನಿಕರಿಗೆ ಅವರವರ ಅಂತಸ್ತಿಗೆ ತಕ್ಕ ಹಾಗೆ ಚಪ್ರ, ಡೇರೆ, ಭೋಜನ, ರಾತ್ರಿ ಪ್ರಹರಗಳ ವ್ಯವಸ್ಥೆ ಮಾಡೋದು ಎಲ್ಲ ಅವನ ಹೊಣೆ ಆಗಿರುತ್ತೆ. ಸರಬರಾಜಿನ ಆಹಾರ ಪದಾರ್ಥ, ಹಾಸಿಗೆಗಳು, ಹೊದಿಕೆಗಳು, ಅಡುಗೆ ಪಾತ್ರೆಗಳು, ಒಣಕಟ್ಟಿಗೆ ಮೊದಲಾದವನ್ನು ತುಂಬಿಕೊಂಡು ನೂರು ಎತ್ತಿನ ಗಾಡಿಗಳು ಅವನ ಪಾರಪತ್ತಿಯಲ್ಲಿರುತ್ತವೆ. ಎತ್ತು ಗಾಡಿಗಳನ್ನು ಹಳ್ಳಿಯ ರೈತರು ಒದಗಿಸಬೇಕಾಗಿರುತ್ತೆ. ನಸುಗತ್ಲಲ್ಲೇ ಅವರು ಹೋಗಿರ್ತಾರೆ. ಸೂರ್ಯ ಹುಟ್ಟಿದ ಒಂದು ಐದು ಗಳಿಗೆ ನಂತರ ಶಲ್ಯರಾಜನು ಹೊರಡ್ತಾನೆ. ಮುಂದೆ ಕುದುರೆ ಏರಿದ್ದ ಸೈನಿಕರಿರ್ತಾರೆ, ಅವ್ರ ಹಿಂದೆ ರಥದವರು, ಮಧ್ಯದಲ್ಲಿ ಶಲ್ಯನ ರಥ ಇರುತ್ತೆ. ಅನಂತರ ವಜ್ರ ಮತ್ತು ಅಜಯರ ರಥಗಳಿರುತ್ತೆ. ಈ ಮೂವರ ರಥಗಳನ್ನು ಸುತ್ತುವರೆದು ಬೆಂಗಾವಲಿನ ಕಾಲಾಳುಗಳಿರ್ತಾರೆ. ಹಿಂದೆ ಆನೆ ಸಾಲುಗಳಿರುತ್ತೆ. ಅದರ ಹಿಂದೆ ಯುದ್ಧದ ಸಲಕರಣೆಗಳಾದಂತಹ ಬಾಣ, ಬಿಲ್ಲು, ಕತ್ತಿ, ಈಟಿ, ಗದೆ, ತೋಮರ, ಯುದ್ಧದ ಅಂಗವಸ್ತ್ರಗಳನ್ನು ತುಂಬಿದ್ದಂತಹ ಜೋಡು ಕುದುರೆಗಳನ್ನು ಹೂಡಿದ್ದ ಐವತ್ತು ಗಾಡಿಗಳಿರುತ್ತೆ. ಅವುಗಳ ಹಿಂದೆ ಯೋಧರ ರಂಜನೆಗೆ ಅಂತೇಳಿ ಆಯ್ದು ತಂದಂತಹ ಹೆಂಗಸರಿದ್ದಂತಹ ಗಾಡಿಗಳಿರುತ್ತೆ. ತೀರಾ ಹಿಂದೆ ಕತ್ತಿ ಈಟಿಗಳನ್ನು ಹಿಡ್ಕೊಂಡು ತಲೆಗೆ ದಪ್ಪ ಲಪ್ಪಟೆಯನ್ನು ಸುತ್ತಕೊಂಡಂತಹ ಕಾಲಾಳುಗಳ ದಳ ಕೂಡ ಇರುತ್ತೆ. ಸೈನ್ಯದ ಚಲನೆ, ಈ ಮೆರವಣಿಗೆಯನ್ನು ನೋಡ್ಲಿಕ್ಕೆ ದೂರ ದೂರದ ಹಳ್ಳಿಗರೆಲ್ಲರೂ ಕೂಡ ಬಂದು ದಾರಿಯ ಈ ಕಡೆಗಳಲ್ಲಿ ನಿಂತಿರ್ತಾರೆ. ಯುದ್ಧಕ್ಕೆ ತಾನು ಹೋಗ್ತೀನಿ ಅಂತ ರುಕ್ಮರಥ ಹೇಳಿರ್ತಾನೆ. ಆದ್ರೆ ಅಪ್ಪನಿಗೆ ಯುದ್ಧದ ಚಪಲ ಏರ್ಬಿಟ್ಟಿರುತ್ತೆ. ಅಪ್ಪ ಅಂದ್ರೆ ಇಲ್ಲಿ ಶಲ್ಯನಿಗೆ. ನೀನ್ ಬೇಕಾದ್ರೆ ಬಾ ಅಥವಾ ಬಿಡು, ನಾನಂತೂ ಹೋಗ್ತೀನಿ ಅಂತ ಹಠ ಹಿಡಿತಾನೆ. ಯೋಧರ ಕೆಲಸ ಬಿಟ್ರೆ ವಜ್ರ ಅಜಯರಿಗೆ ಬೇರೆ ಯಾವುದ್ರಲ್ಲೂ ಆಸಕ್ತಿ ಇರೋದಿಲ್ಲ. ಎಲ್ಲರೂ ಊರಲ್ಲಿ ಹೊರಟು ಬಿಟ್ರೆ ಊರಲ್ಲಿದ್ದು ರಾಜ್ಯವನ್ನ ನಿರ್ವಹಿಸೋದು ಯಾರು? ಯಾರು ಇಲ್ಲದ ವೇಳೆ ಪಕ್ಕದವರು ಬಂದು ಆಕ್ರಮಿಸ್ಕೋಬಹುದು. ರಾಜ್ಯದ ಉತ್ತರ ಭಾಗದ ಕಾಡುಗಳಲ್ಲಿರುವಂತಹ ನಾಗರು ಕೂಡ ಅತಿಕ್ರಮಿಸಬಹುದು. ಕಾಲು ಭಾಗ ಸೈನ್ಯ ಮತ್ತು ರುಕ್ಮರಥ ಊರಲ್ಲಿ ಇರಬೇಕು ಅಂತ ಹೇಳ್ಬಿಟ್ಟು ಶಲ್ಯ ಹೇಳ್ತಾನೆ. ದೊಡ್ಡದಾಗಿ ನಡೆಯೋ ಯುದ್ಧ ಆಗಿರೋದ್ರಿಂದ ವಜ್ರ ಮತ್ತು ಅಜಯರ ಹೆಂಡಂದಿರು ಮನೆಯಲ್ಲೇ ಉಳಿಬೇಕು ಅಂತ ಗಂಡಸರೆಲ್ಲ ಬಲವಂತ ಮಾಡ್ತಾರೆ. ಹೆಂಡಂದಿರು ಗಂಡಂದಿರ ಆಜ್ಞೆಯನ್ನು ಉಲ್ಲಂಘಿಸೋದಿಲ್ಲ. ನಿಮಗೇನು ದಾಸಿಯರ ದಂಡಿರುತ್ತಲ್ಲ ಜೊತೆಗೆ, ಅದಕ್ಕೆ ನಾವು ಯಾಕೆ ಬೇಕು ನಿಮಗೆ ಅಂತ ಹಂಗಿಸ್ತಾರೆ.
ಬೇಸಿಗೆ ಧಗೆನೂ ಇಲ್ಲದೆ ಚಳಿಗಾಲದ ಶೀತನೂ ಇಲ್ಲದೆ ಸಮವಾಗಿದ್ದಂತಹ ಹವೆ ಯಾವಾಗಿರುತ್ತೆ. ಪ್ರಕಾಶವಾದ ಬಿಸಿಲಲ್ಲಿ ಸೈನ್ಯ ಮಧ್ಯಾಹ್ನದ ತನಕ ಸಾಗತ್ತೆ. ಇರಾವತಿಗೆ ಸೇರೋ ಒಂದು ಜರಿಯ ದಡದಲ್ಲಿ ನಿಂತು ಸ್ವಲ್ಪ ಆಹಾರ ವಿಶ್ರಾಂತಿಗಳನ್ನು ಪಡೆದು ಮತ್ತೆ ಹೊರಡುತ್ತೆ. ಸುಮಾರು ಎಂಟು ಗಳಿಗೆಗಳ ಪ್ರಯಾಣ ಮಾಡಿದ ಮೇಲೆ ಮತ್ತೆ ಆ ಪ್ರಯಾಣ ನಿಲ್ಲತ್ತೆ. ಆ ದಿನ ಅಲ್ಲೇ ತಂಗೋದು ಅಂತ ಕೂಡ ನಿಶ್ಚಯ ಆಗತ್ತೆ. ಇನ್ನು ಬೇಕಾದಷ್ಟು ಬಿಸಿಲಿರುತ್ತೆ. ಸೂರ್ಯಾಸ್ತ ಆಗ್ಲಿಕ್ಕೂ ನಾಲ್ಕೈದು ಗಳಿಗೆ ಸಮಯ ಇರುತ್ತೆ. ಆದರೆ ರಥದ ಕುಲುಕಿಗೆ ಶಲ್ಯರಾಜ ಬಳಲಿರ್ತಾನೆ. ಶಿಬಿರದ ನಡುಭಾಗದಲ್ಲಿ ಹಲಗೆ ಮೇಲೆ ಸಿದ್ಧಪಡಿಸಿದ್ದಂತಹ ಹಾಸಿಗೆಯಲ್ಲಿ ಕಾಲ್ಚಾಚಿ ಮಲ್ಕೊಳ್ತಾನೆ. ಒಂದು ಜೊಂಪು ಹತ್ತುತ್ತೆ. ಸೂರ್ಯ ಮುಳುಗೋ ಹೊತ್ತಿಗೆ ಜೊಂಪು ಕಳೆಯುತ್ತೆ. ಎದ್ದು ಕೂತ್ಕೊಂಡು ಅತ್ತಿತ್ತ ಕಣ್ಣು ಹಾಯಿಸಿ ನೋಡ್ತಾನೆ. ಹೆಸರಿಗೆ ಚಪ್ರ ಆದ್ರೂ ಕೂಡ ಎಷ್ಟು ಅಂದ, ಏನು ವೈಭವವಾಗಿ ಕಟ್ಟಿದ್ದಾರೆ ಅಂತ ಅವನಿಗೆ ಅನ್ಸುತ್ತೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸಿರ್ತೀನಿ. ನಮಸ್ಕಾರ.